ಹದಿನೈದು ದಿವಸ ನಾವು ಅಂದರೆ ತಿಲತರ್ಪಣ ಮಾಡ್ಬೋದು, ಅಂದರೆ ಮನೆಯಲ್ಲೇ ಮಾಡ್ಕೋಬಹುದು,
ತಿಲತರ್ಪಣವನ್ನು ಮಾಡಿ ಮನೆಯ ಹೊರಗಡೆ ಇಲ್ಲ ಸಾಲಿಗ್ರಾಮ ಸನ್ನಿಧಿ ಶ್ರಾದ್ದಕ್ಕೆ ತುಂಬ ಶ್ರೇಷ್ಠ.
ಹೊರಗಡೆ
ತುಳಸಿ ವೃಕ್ಷ ಇರೋದು ಇಂಥ ಮನೆಗಳಲ್ಲಿ ಆಗುವಂತಹ ಶ್ರಾದ್ದಗಳಿಗೆ ವಿಶೇಷ ಫಲ.
ಓ ಸಾಲಿ
ತುಳಸಿ ಕಟ್ಟೆ ಸನ್ನಿಧಿಯಲ್ಲಿ ತರ್ಪಣ ತರ್ಪಣಾದಿಗಳನ್ನು ಮಾಡುವುದು ಉಚಿತ.
ಅಂದರೆ
ತೃಪ್ತಿಯಾಗಿ ಅವರ ವಂಶದವರನ್ನು, ಅವರ ಕುಟುಂಬದವರನ್ನು ಏನೋ ತರ್ಪಣ ಕೊಟ್ಟರೆ ಸಾಕು, ದಕ್ಷಿಣೆ ಯಾಕೆ ಕೊಡಬೇಕು, ಸ್ವಯಂಪಾಕ ಯಾಕೆ ಕೊಡಬೇಕು, ಅದರಿಂದ ಪಿತೃಗಳಿಗೆ ಪ್ರೀತಿ ಉಂಟಾಗೋದಿಲ್ಲ, ಇವನು ಕರ್ಮ ಮಾಡಿದ್ದಕ್ಕೂ ಅದರಿಂದ ಫಲ ಇಲ್ಲ ಅಂತ ಹೇಳ್ತಾರೆ. ಅವತ್ತಿನ ದಿವಸ ಮಾಡಿದ ತಿಲತರ್ಪಣದಿಂದ ಪಿತೃಗಳು ಎಷ್ಟು ತೃಪ್ತಿ ಆಗ್ತಾರೆ ಅಂದರೆ, ಒಂದು ಸಾವಿರ ವರ್ಷ ಶ್ರಾದ್ದಗಳನ್ನು ಮಾಡಿದರೆ ಏನು ಫಲವೋ, ಸ್ವಲ್ಪ ನೀವು ದಕ್ಷಿಣೆ ದಾನ ಮಾಡಿದ್ರು ಸಹ ಅದರ ಫಲ ಸಾವಿರ ಪಟ್ಟು. ಭೀಷ್ಮ ಯುಧಿಷ್ಠಿರ ಸಂವಾದ.
ಹ್ಮ್ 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 ಹ್ಮ್
ಭೀಷ್ಮಾಚಾರ್ಯರು
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಮಗೆಲ್ಲ ತಿಳಿದಿದ ಹಾಗೆ ಇವಾಗ ಒಂದೊಂದು ಹದಿನೈದು ಹದಿನಾರು ದಿವಸಗಳ ಕಾಲ ಒಂದು ಪಿತೃಪಕ್ಷದ ಒಂದು ಪ್ರಾರಂಭ ಆಗಿದೆ, ಈಗಾಗಲೇ ಪ್ರಾರಂಭ ಆಗಿದೆ. ಅದರ ಒಂದು ಅಂಗವಾಗಿ ನಾವು ಇವಾಗ ಪಿತೃಪಕ್ಷದ ಒಂದು ಪಿತೃಪಕ್ಷದ ಆಚರಣೆ ನಾವು ಹೇಗೆ ಮಾಡಬೇಕು, ಪಿತೃಪಕ್ಷದ ಒಂದು ಹಿನ್ನೆಲೆ ಏನು, ಆ ಪಿತೃಪಕ್ಷದಲ್ಲಿ ಯಾವ ಒಂದು ಆಚರಣೆಗಳಿಂದ ನಮ್ಮ ಪಿತೃಗಳಿಗೆ ಒಂದು ಒಳ್ಳೆಯದಾಗುತ್ತೆ, ಹಾಗೆ ನಮ್ಮ ಜೀವನದಲ್ಲೂ ಏನೆಲ್ಲ ಒಂದು ಬದಲಾವಣೆ ಆಗುತ್ತೆ, ಯಾವ ದಾನವನ್ನು ಮಾಡಬೇಕು, ಇನ್ನೆಲ್ಲ ವಿಷಯವನ್ನು ನಮ್ಮ ಜೊತೆ ಮಾತನಾಡಲು ಈ ಪಿತೃಪಕ್ಷದ ಒಂದು ವಿಚಾರವಾಗಿ ನಿಮಗೆಲ್ಲ ತಿಳಿದಿರುವ ಹಾಗೆ ಬಾಲುಶಾಸ್ತ್ರಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಮಸ್ತೆ ಗುರುಗಳೇ. ನಿಮಗೆಲ್ಲ ತಿಳಿದ ಹಾಗೆ ಈ ಹಿಂದೆ ನಾವು ಸಾಕಷ್ಟು ಒಂದು ವಿಡಿಯೋಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೇವೆ. ಆ ಬಾಲುಶಾಸ್ತ್ರಿಗಳವರದು ಆ ಗರುಡ ಪುರಾಣದ ಒಂದು ವಿಷಯವಾಗಿ ಹಲವಾರು ಒಂದು ಉಪಯುಕ್ತವಾದಂತಹ ಒಂದು ಮಾಹಿತಿಗಳನ್ನು ಅವರು ನೀಡ್ತಾ ಬರ್ತಾ ಇದ್ದಾರೆ. ಈ ದಿನ ಈ ಕಾರ್ಯಕ್ರಮದಲ್ಲಿ ಪಿತೃಪಕ್ಷದ ಒಂದು ಆಚರಣೆಯ ಬಗ್ಗೆ ಮತ್ತು ಅದರ ಮಹತ್ವದ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಲಿದ್ದಾರೆ. ಗುರುಗಳೇ, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ಈ ಪಿತೃಪಕ್ಷದ ಒಂದು ಆಚರಣೆ ನಾವು ಹೇಗೆ ಮಾಡಬೇಕು ಮತ್ತು ಅದರ ಮಹತ್ವವೇನು, ಏನೆಲ್ಲ ಒಂದು ದಾನಗಳು ಮಾಡಿದ್ರೆ ನಮ್ಮ ಪಿತೃಗಳಿಗೆ ಒಂದು ಸಂತೋಷ ಆಗುತ್ತೆ, ಹಾಗೆ ನಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಬದಲಾವಣೆ ಆಗುತ್ತೆ, ಈ ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಡ್ಬೇಕು.
ವೀಕ್ಷಕರಿಗೂ ಸಹ ನಾವು ಈ ಮೂಲಕ ಕೆಲವು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆ ಈ ವಿಚಾರವಾಗಿ ಸ್ನೇಹಿತರಾದಂಥ ರಾಜು ಅವರು ತುಂಬ ಈ ಪಿತೃ ಕಾರ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಆದರೂ ಈ ಪಿತೃಪಕ್ಷದ ಸಂದರ್ಭದಲ್ಲಿ ಇದ್ರ ಬಗ್ಗೆ ಅವರು ತಿಳ್ಕೋಬೇಕು, ಜೊತೆಗೆ ನಮ್ಮ ವೀಕ್ಷಕರಿಗೂ ಇದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳಿಸ್ಬೇಕು ಅನ್ನೋದು ಅವರೊಂದು ಆಸೆ.
ಹೌದು.
ವಿಶ್ವೇಶ್ವರ ರಾಜು ಅವರು ನಮಗೆ ಕರೆ ಮಾಡಿ ನಮ್ಮ ಚಾನಲ್ಗೂ ಒಂದಷ್ಟು ವಿಷಯಗಳನ್ನು ತಿಳಿಸ್ಕೊಡಿ, ನಾವು ಅದನ್ನು ಪ್ರಸಾರ ಮಾಡ್ತೀವಿ, ಇನ್ನಷ್ಟು ಪಿತೃಪಕ್ಷದ ವಿಚಾರಗಳ ಜೊತೆಗೆ ಇನ್ನಷ್ಟು ವಿಚಾರಗಳನ್ನು ತಿಳಿಸಿ ನಾವು ಅದನ್ನು ರೆಕಾರ್ಡ್ ಮಾಡಿಕೊಂಡು ವೀಕ್ಷಕರಿಗೆ ಉಪಯೋಗ ಆಗೋ ಥರ ಮಾಡ್ತೀವಿ ಅಂತ ಅವರು ಹೇಳಿದಾಗ ಆಯಿತು ಬನ್ನಿ ಅಂತ ಹೇಳಿದ್ದೆ. ಇವತ್ತು ಬಂದಿದ್ದಾರೆ. ತುಂಬ ವಿಶ್ವಾಸಿಗಳು. ಸುಮಾರು ಒಂದು ಆರು ತಿಂಗಳಿಂದ ಅವರು ನಮಗೆ ಸಂಪರ್ಕದಲ್ಲೇ ಇದ್ದಾರೆ. ಹಿಂದೆ ಎಲ್ಲ ಅವರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಎಷ್ಟೋ ಎಪಿಸೋಡ್ಗಳಲ್ಲಿ ಬೇರೆ ಬೇರೆ ವಿಚಾರಗಳನ್ನು ನಾವು ತಿಳಿಸಿದ್ದೀವಿ. ಇವತ್ತಿನ ದಿನ ಇನ್ನಷ್ಟು ಕೆಲವೊಂದು ಬೇರೆ ವಿಚಾರಗಳನ್ನು ಮಾತಾಡೋಣ ಅನ್ನೋ ಕಾರಣಕ್ಕೋಸ್ಕರ ನಾವು ಇಚ್ಛೆ ಪಟ್ಟಿದ್ದೀವಿ ಅಂತಲೇ. ಈಗ ಪಿತೃಕಾರ್ಯದ ಬಗ್ಗೆ ತಿಳಿಸಿ, ಪಿತೃ ಪಕ್ಷದ ಬಗ್ಗೆ ಅವರು ನಮಗೆ ವಿಚಾರವನ್ನು ತಿಳಿಸಿ, ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ತಿಳಿಸಿ, ಬೇರೆ ಬೇರೆ ವಿಷಯಗಳನ್ನು ತಿಳಿಸಿ, ಯಾವುದು ನಮಗೆ ಉಪಯುಕ್ತವೋ ಅಂಥ ವಿಚಾರಗಳನ್ನು ತಿಳಿಸಿ ಅಂತ ಅವರು ನಮ್ಮನ್ನು ಕೇಳಿದ್ದಾರೆ. ನಾವು ಎಷ್ಟು ಮಟ್ಟಿಗೆ ನಾವು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವೋ ಅದ್ರ ಮಟ್ಟಿಗೆ ನಾವು ಅದನ್ನು ಸಹ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಮಗೆ ನಿಮಗೆ ಎಲ್ಲರಿಗೂ ತಿಳಿದ ಹಾಗೆ ಭಾದ್ರಪದ ಬಹುಳ ಪಾಡ್ಯ ತಿಥಿಯಿಂದ ಪ್ರಾರಂಭ ಆಗಿ ಭಾದ್ರಪದ ಮಾಸದ ಬಹುಳ ಅಮಾವಾಸ್ಯೆಯವರೆಗೂ ಹದಿನೈದು ದಿವಸಗಳು ಈ ಮಹಾಲಯ ಪಕ್ಷ, ಪಿತೃಪಕ್ಷ, ಅಪರ ಪಕ್ಷ ಅಂತ ನಾವು ಕರಿತೀವಿ. ಇದರಿಗೆ ಇದು ಪಿತೃಗಳಿಗೆ ಮೀಸಲಾಗಿ ಇಟ್ಟಂತಹ ಒಂದು ಪಕ್ಷ ಮಾಸ ಅಂತಲೇ ಹೇಳಬೇಕು.
ಪಕ್ಷ ಮಾಸ. ಹೌದು.
ಈ ಹದಿನೈದು ದಿವಸಗಳು ನಮ್ಮ ಕರ್ತವ್ಯ ಏನು, ಏನು ಮಾಡಿದರೆ ಪಿತೃಗಳಿಗೆ ತೃಪ್ತಿ ಆಗುತ್ತೆ, ಯಾವ ಯಾವ ದಾನಾದಿಗಳಿಂದ ಅವ್ರಿಗೆ ನಾವು ತೃಪ್ತಿಪಡಿಸಬಹುದು, ಇನ್ನೂ ವಿಶೇಷವಾಗಿ ಏನು ಮಾಡೋದ್ರಿಂದ ಅವರಿಗೆ ತೃಪ್ತಿ ಆಗುತ್ತೆ, ನಮಗೆ ಶ್ರೇಯಸ್ಸುಂಟಾಗುತ್ತೆ ಅನ್ನೋದು ಅವರ ಪ್ರಶ್ನೆ. ಮುಖ್ಯವಾಗಿ ಮಹಾಲಯದಲ್ಲಿ ಹಿಂದೆ ನಾವು ತಿಳಿಸಿದ ಹಾಗೆ ಹದಿನೈದು ದಿವಸಗಳು ಸಹ ಮಹಾಲಯವನ್ನು ಮಾಡಬೇಕು.
ಹದಿನೈದು ದಿವಸಗಳು ಕೂಡ.
ಒಂದೊಂದು ದಿವಸಕ್ಕೂ ಗಯಾಶ್ರಾದ್ದದ ಫಲವನ್ನು ಹೇಳಿದ್ದಾರೆ. ಸಾಧಾರಣವಾದ ದಿನಗಳಲ್ಲ ಇವೆಲ್ಲ. ಆದರೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ವಿಚಾರ ಎಷ್ಟೋ ಜನಕ್ಕೆ ತಿಳಿದ ತಿಳಿದೇ ಇರೋ ಕಾರಣಕ್ಕೆ ಅದನ್ನು ನಾವು ಆಚರಣೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಪಿತೃಪಕ್ಷದ ಮೊದಲನೇ ದಿವಸದಿಂದ ಹಿಡಿದು, ಅಂದರೆ ಪ್ರತಿಪತ್ತಿತಿಯಿಂದ ಹಿಡಿದು ಅಮಾವಾಸ್ಯೆವರೆಗೂ ಪ್ರತಿನಿತ್ಯ ಮಹಾಲಯ ಶ್ರಾದ್ದವನ್ನೇ ಮಾಡುವಂಥ ಹೇಳಿದ್ದಾರೆ.
ಹ್ಮ್
ಯಾರನ್ನು ಉದ್ದೇಶಿಸಿ ಅಂದರೆ ಕೇವಲ ತಂದೆ ವರ್ಗ, ತಾಯಿ ವರ್ಗ, ಪಿತೃವರ್ಗ, ಮಾತೃವರ್ಗ ಮಾತ್ರ ಅಲ್ಲ, ಎಲ್ಲ ಪಿತೃಗಳನ್ನು, ಸರ್ವೇ ಕಾರುಣ್ಯ ಪಿತೃಗಳನ್ನು ಉದ್ದೇಶಿಸಿ ಮಹಾಲಯ ಶ್ರಾದ್ದವನ್ನು ಮಾಡು, ತಿಲೋದಕ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಅಂತ ವಿಶೇಷವಾಗಿ ಪಿತೃಪಕ್ಷದ ವಿಚಾರದಲ್ಲಿ ಧರ್ಮಶಾಸ್ತ್ರ ಗ್ರಂಥದಲ್ಲಿ ಎಷ್ಟೋ ಕಡೆ ಅದರ ಬಗ್ಗೆ ಉಲ್ಲೇಖ ಇದೆ. ಆದರೂ ಸಹ ಪ್ರತಿನಿತ್ಯ ಮಹಾಲಯವನ್ನು ಮಾಡುವುದು ಅಂದರೆ ಅಷ್ಟು ಸುಲಭವಾದ ಮಾತಲ್ಲ.
ಹೌದು.
ಆದ ಕಾರಣ ಕೊನೆಯ ಪಕ್ಷ ಪ್ರತಿನಿತ್ಯ ತರ್ಪಣಾದಿಗಳನ್ನಾದರೂ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್
ಹದಿನೈದು ದಿವಸವೂ ಮಾಡಿ,
ಅಂದರೆ ಹದಿನೈದು ದಿವಸ ನಾವು ಅಂದರೆ ತಿಲತರ್ಪಣ ಮಾಡ್ಬೋದು, ಅಂದರೆ ಮನೆಯಲ್ಲೇ ಮಾಡ್ಕೋಬಹುದು ನಾವು ಹೊರಗಡೆ.
ಜಲತರ್ಪಣವನ್ನು ಮಾಡಿ ಮನೆಯ ಹೊರಗಡೆ. ಈ ತರ್ಪಣಾದಿಗಳಿಗೆ, ಶ್ರಾದ್ದಗಳಿಗೆ ಯಾವುದು ಶ್ರೇಷ್ಠವಾದ ಜಾಗ, ದೇಶ ಅಂತ ಹೇಳಿದ್ರೆ ಇಲ್ಲಿ ತುಳಸಿ ವೃಕ್ಷ ಇರುವಂತಹ ಜಾಗ
ಹ್ಮ್ ಓ, ತುಳಸಿ ಕಟ್ಟೆ ಎಲ್ಲಿರುತ್ತೋ ಅಲ್ಲಿ ನಾವು ಕುಳಿತು ಮಾಡ್ಬೋದು, ತರ್ಪಣಗಳನ್ನು ಮಾಡ್ಬೋದು.
ತರ್ಪಣಾದಿಗಳಿಗೆ ತುಂಬ ವಿಶೇಷ. ಇಲ್ಲ ಸಾಲಿಗ್ರಾಮ ಸನ್ನಿಧಿ ಶ್ರಾದ್ದಕ್ಕೆ ತುಂಬ ಶ್ರೇಷ್ಠ ಅಂತ ಹೇಳ್ತಾನೆ.
ಓ, ಸಾಲಿಗ್ರಾಮ ಸನ್ನಿಧಿ.
ಅದಕ್ಕೋಸ್ಕರ ಕೆಲವ್ರ ಮನೆಯಲ್ಲಿ ಸಾಲಿಗ್ರಾಮಗಳಿರುತ್ತೆ, ಅಂಥ ಮನೇಲಿ ಶ್ರಾದ್ದಗಳು ನಡೆಯುತ್ತೆ.
ಹೌದು.
ಆ ಸಾಲಿಗ್ರಾಮ ಸಾನ್ನಿಧ್ಯವಿದ್ದರೆ ಎಷ್ಟೋ ಅದರಿಂದ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಅದು ಶ್ರಾದ್ದ ದೇಶಗಳು, ಸಾಲಿಗ್ರಾಮ ಇರೋದು, ಒಂದು ತುಳಸಿ ವೃಕ್ಷ ಇರೋದು, ಇಂಥ ಮನೆಗಳಲ್ಲಿ ಆಗುವಂತಹ ಶ್ರಾದ್ದಗಳಿಗೆ ವಿಶೇಷ ಫಲ.
ಹ್ಮ್
ಕೊನೆಯ ಪಕ್ಷ ಈ ತರ್ಪಣಾದಿಗಳನ್ನು ಮಾಡುವಾಗ ಮನೆಯ ಹೊರಗಡೆ ಬಂದು ತುಳಸಿ ಕಟ್ಟೆ ಸನ್ನಿಧಿಯಲ್ಲಿ ತರ್ಪಣಾದಿ ತರ್ಪಣಾದಿಗಳನ್ನು ಮಾಡೋದು ಉಚಿತ.
ಅಂದರೆ ನಾವು ನೋಡಿರೋ ಹಾಗೆ ಇವಾಗ ನಮ್ಮನ್ನೇ ತಗೊಂಡ್ರೆ, ಸೊ ಮನೆ ಒಳಗಡೆನೆ ಎಲ್ಲರೂ ಮಾಡ್ತಾ ಬರ್ತಾ ಇರೋದು. ಸೊ ನೀವು ಹೇಳ್ತಾ ಇರೋದಂಥ ವಿಷಯ ಒಂದು ಹೊಸ ವಿಷಯ, ಹೊರಗಡೆ ಮಾಡಬೇಕು ಅನ್ನೋದು, ಹೊರಗಡೆ ಮಾಡಬೇಕು,
ಆದಷ್ಟು ತರ್ಪಣಾದಿಗಳನ್ನು ಮನೆಯ ಹೊರಗಡೆಯೇ ಮಾಡಬೇಕು ಅಂತ ಹೇಳಿದ್ದಾರೆ. ಶ್ರಾದ್ದವನ್ನು ಮನೆಯ ಹೊರಗಡೆ ಮಾಡೋದು ಕಷ್ಟ ಆಗುತ್ತೆ. ತರ್ಪಣಾದಿಗಳನ್ನಾದರೂ ಕೊನೆ ಪಕ್ಷ ನಾವು ಹೊರಗಡೆ ಮಾಡಬೇಕು.
ಮಾಡ್ಬೋದು.
ತರ್ಪಣಾದಿಗಳ ನಂತರ ಏನು ಮಾಡಬೇಕು? ಏನಾದರೂ ಯಾರಾದರೂ ಕರೆದು ತರ್ಪಣ ಕೊಟ್ಟಿದ್ದಕ್ಕೆ ಒಂದು ಸ್ವಯಂಪಾಕ. ಸ್ವಯಂಪಾಕ ಅಂದರೆ ಒಂದಷ್ಟು ದವಸ ಧಾನ್ಯ, ಅಕ್ಕಿ, ಬೇಳೆ, ತರಕಾರಿ, ಅವರ ಶಕ್ತ್ಯಾನುಸಾರ ದಕ್ಷಿಣೆ ಇಟ್ಕೊಂಡು ಪಕ್ಷಮಾಸದಲ್ಲೇ ದಾನವನ್ನು ಮಾಡಿದರೆ ವಿಶೇಷ ಫಲ.
ಹ್ಮ್
ಆದ್ದರಿಂದ ಪಿತೃಗಳು ತೃಪ್ತಿಯಾಗಿ ಅವರ ವಂಶದವರನ್ನು, ಅವರ ಕುಟುಂಬದವರನ್ನು ಆಶೀರ್ವದಿಸ್ತಾರೆ ಅನ್ನೋದು ಮೊದಲಿನಿಂದ ನಾವೆಲ್ಲ ನಂಬ್ಕೊಂಬರುವ ನಂಬ್ಕೊಂಡು ಬಂದಿರುವಂತಹ ವಿಷಯ. ಏನೋ ತರ್ಪಣ ಕೊಟ್ಟರೆ ಸಾಕು, ದಕ್ಷಿಣೆ ಯಾಕೆ ಕೊಡಬೇಕು, ಸ್ವಯಂಪಾಕ ಯಾಕೆ ಕೊಡಬೇಕು ಅನ್ನೋ ರೀತಿ ನಾವು ಯೋಚನೆ ಮಾಡೋ ಹಾಗಿಲ್ಲ.
ಪ್ರತಿಯೊಂದು ಕರ್ಮಕ್ಕೂ ಇಂಥ ದಾನ ಇಂಥ ದಕ್ಷಿಣೆ ಅಂತ ಇದೆ.
ಹೌದು,
ಅದು ಇಷ್ಟೇ ಕೊಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಅವನ ಶಕ್ತ್ಯಾನುಸಾರ ಕೊಡಬೇಕು.
ಶಕ್ತ್ಯಾನುಸಾರ ಕೊಡ್ಬೋದು.
ಅದು ಕೊಟ್ಟರೇನೆ ಫಲ ಅಂತ ಕೂಡ ಹೇಳ್ತಾರೆ.
ಹ್ಮ್
ಕೊಡಲಿಲ್ಲ ಕೊಡಲಿಲ್ಲ ಅಂದರೆ ಅದರಿಂದ ಪಿತೃಗಳಿಗೆ ಪ್ರೀತಿ ಉಂಟಾಗೋದಿಲ್ಲ, ಇವನು ಕರ್ಮ ಮಾಡಿದ್ದಕ್ಕೂ ಅದರಿಂದ ಫಲ ಇಲ್ಲ ಅಂತ ಹೇಳಿ. ಆದ ಕಾರಣ ಯಾವುದೇ ಒಂದು ಒಂದು ಶುಭ ಕಾರ್ಯಗಳಲ್ಲಾಗಲಿ, ಒಂದು ತರ್ಪಣಾದಿಗಳಲ್ಲಾಗಲಿ, ಅಪರ ಕಾರ್ಯಗಳಲ್ಲೇ ಆಗಲಿ, ಕರ್ಮವನ್ನು ಮಾಡಿದ ನಂತರ ಒಂದಿಷ್ಟು ದಾನ ದಕ್ಷಿಣೆ ಅನ್ನೋದು ಮೊದಲಿಂದ ನಮ್ಮ ಒಂದು ಸಂಪ್ರದಾಯದಲ್ಲಿ ಬಂದಿರುವಂಥ ವಿಚಾರ.
ಹ್ಮ್ ಸೊ ಸಂಪೂರ್ಣ ಫಲ ಬರಬೇಕಾದ್ರೆ ಈ
ಫಲ ಬರಬೇಕು ಅಂದರೆ ಏನಾದರೂ ಒಂದು ದಾನ ದಕ್ಷಿಣೆಯಿಂದ ಮಾತ್ರ ಸಾಧ್ಯ ಅಂತ ಕೂಡ.
ಹ್ಮ್ ಅಂದರೆ ಗುರುಗಳೇ, ನಮಗೆ ಈ ಪಿತೃಪಕ್ಷದಲ್ಲಿ ಯಾವ ಒಂದು ಕೆಲಸ ಮಾಡಬೇಕು, ಯಾವ ಒಂದು ಕೆಲಸ ಮಾಡಬಾರ್ದು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಪಿತೃಪಕ್ಷದಲ್ಲಿ ದೇವ ಕಾರ್ಯಕ್ಕಿಂತ ಪಿತೃಕಾರ್ಯಕ್ಕೆ ಆದ್ಯತೆ ಕೊಟ್ಟಿದ್ದಾರೆ.
ಆದ್ಯತೆ ಜಾಸ್ತಿ.
ನೀವು ಬೆಳಗ್ಗೆ ಎಲ್ಲ ಪ್ರಾತರ್ ವಿಧಿಗಳನ್ನು ಮುಗಿಸಿದ ನಂತರ ನಿಮಗೆ ಸಮಯಾವಕಾಶ ನೋಡಿಕೊಂಡು ತರ್ಪಣವನ್ನು ಕೊಡಬಹುದು. ಎಲ್ಲದಕ್ಕೂ ಅಪರಾಹ್ನ ಕಾಲವೇ ಪಿತೃಗಳಿಗೆ ಶ್ರೇಷ್ಠ ಅನ್ನೋದು ಸರಿಯಾದ ವಿಚಾರವೇ. ಮಧ್ಯಾಹ್ನಾತ್ ಪರ ಅಂತ ಕೆಲವು ಕಡೆ ಕೊಟ್ಟಿರ್ತಾರೆ. ಮಧ್ಯಾಹ್ನಾತ್ ಪರ ಅಂದರೆ ಮಧ್ಯಾಹ್ನ ಅಂದರೆ ಏನು, ಮಧ್ಯಾಹ್ನ ಮೂರು ಗಂಟೆಗೆ, ಮೂರುವರೆಗೆ, ನಾಲ್ಕು ಗಂಟೆಗೆ, ಎರಡು ಗಂಟೆಗೆ ಅಂತಲ್ಲ.
ಹ್ಮ್
ಹತ್ತೂವರೆ ಆದರೆ ಬೆಳಗ್ಗೆ ಅದು ಮಧ್ಯಾಹ್ನದ ಲೆಕ್ಕಕ್ಕೆ ಸೇರಿಕೊಳ್ಳುತ್ತೆ.
ಹ್ಮ್ ಹತ್ತುವರೆ ನಂತರ
ಅದಕ್ಕೋಸ್ಕರ ಹತ್ತೂವರೆ ನಂತರ ತರ್ಪಣಗಳನ್ನು ಕೊಡೋದಕ್ಕೆ ಅವಕಾಶ ಇದೆ.
ಹ್ಮ್
ಅದಕ್ಕೂ ಕಾಲಾವಕಾಶ ಇಲ್ಲ ಅಂದರೆ ಸೂರ್ಯೋದಯವಾದ ಮೇಲೆ ನಾವು ನಿತ್ಯ ಕರ್ಮಗಳನ್ನು ಏನಿದೆಯೋ ಅದನ್ನು ಮುಗಿಸ್ಕೊಂಡು, ಸಂಧ್ಯಾನುಷ್ಠಾನಗಳೆಲ್ಲ ಇರ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡೆ ತರ್ಪಣಾದಿಗಳನ್ನು ಮಾಡಬಹುದು.
ಹ್ಮ್ ಮಾಡ್ಬೋದು
ಮಾಡಿದ ನಂತರ ತನ್ನ ಶಕ್ತ್ಯಾನುಸಾರ ಆಗಲೇ ಹೇಳಿದಾಗೆ ಏನೋ ಒಂದು ದಾನ ದಕ್ಷಿಣೆಗಳನ್ನು ಕೊಡಬೇಕು. ಕೊಟ್ಟರೆ ಆ ಒಂದು ಮಾಡಿದಂಥ ಕರ್ಮಕ್ಕೆ ಫಲ ಅಂತ ಹೇಳ್ತಾರೆ.
ಫಲ. ಆಮೇಲೆ ಈ ಒಂದು ಪಿತೃಪಕ್ಷಕ್ಕೆ ಯಾವುದಾದ್ರೂ ಒಂದು ಹಿನ್ನೆಲೆ ಇದೆಯಾ? ಏನೋ ಕತೆ ಕತೆ ಏನಾದರೂ ಉಂಟಾ ಗುರುಗಳೇ?
ಈ ಪಿತೃಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕೆಲವೊಂದು ಪುರಾಣಗಳಲ್ಲಿ ಬೇರೆ ಬೇರೆ ವಿಚಾರಗಳೇ ಬರುತ್ತೆ. ಆದರೆ ಅದು ಸೃಷ್ಟಿ ಆಗಿದ್ದು ಹೇಗೆ ಅನ್ನೋಕ್ಕಿಂತ ಮುಖ್ಯವಾಗಿ ಈ ಪಿತೃಪಕ್ಷದಲ್ಲಿ ಮಾಡುವಂತಹ ಕರ್ಮಕ್ಕೆ ಪ್ರಾಧಾನ್ಯತೆ ಹೆಚ್ಚು. ಪಿತೃಪಕ್ಷದಲ್ಲೇ ಅದರಲ್ಲೂ ಈ ಪಿತೃಪಕ್ಷದ ತ್ರಯೋದಶಿ ಬರುತ್ತಲ್ಲ, ಅವತ್ತಿನ ದಿವಸ ಮಾಡಿದ ತಿಲತರ್ಪಣದಿಂದ ಪಿತೃಗಳು ಎಷ್ಟು ತೃಪ್ತಿ ಆಗ್ತಾರೆ ಅಂದರೆ ಒಂದು ಸಾವಿರ ವರ್ಷ ಶ್ರಾದ್ದಗಳನ್ನು ಮಾಡಿದರೆ ಏನು ಫಲವೋ ಅಷ್ಟು ಫಲ ಅಂತ ಹೇಳ್ತಾರೆ.
ಅಷ್ಟು ಫಲ. ಹ್ಮ್ ಅಂದರೆ ನಮಗೆ ಗೊತ್ತಿರೋ ಹಾಗೆ ಮಹಾಲಯ ಅಮಾವಾಸ್ಯೆ ಅನ್ನೋದು ದಿನ ಮಾಡಿದ್ರೆ ಭಾಳ ಫಲ, ತ್ರಯೋದಶಿ.
ಅಮಾವಾಸ್ಯೆಗೆ ಮುಂಚೆ ಬರುವಂತಹ ತ್ರಯೋದಶಿ, ಭಾದ್ರಪದ ಬಹುಳ ತ್ರಯೋದಶಿ.
ಸೊ ಆ ದಿನ ನಾವು ಮಾಡಬಹುದು, ಎಲ್ಲರೂ ಮಾಡಬಹುದು
ತರ್ಪಣಾದಿಗಳನ್ನು ಮಾಡಿದರೆ, ಕೇವಲ ತಿಲ ತಿಲತರ್ಪಣ ಮಾಡಿದರೂ ಸಹ ಅವತ್ತಿನ ದಿವಸ ಮಾಡಿದಂಥ ತಿಲತರ್ಪಣದಿಂದ ಶ್ರಾದ್ದಾದಿಗಳು ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲ.
ತಿಲತರ್ಪಣ. ಹ್ಮ್ ಹ್ಮ್
ಮಾಡೋಕ್ಕಾಗಲಿಲ್ಲ ಅಂದರೂ ಸಹ ಕೇವಲ ತಿಲತರ್ಪಣದಿಂದ ಒಂದು ಸಾವಿರ ವರ್ಷಗಳು ಶ್ರಾದ್ದವನ್ನು ಮಾಡಿದರೆ ಏನು ಫಲವೋ, ಒಂದು ಸಾವಿರ ವರ್ಷ ಪಿತೃಗಳು ತೃಪ್ತರಾಗಿರ್ತಾರೆ,
ಹ್ಮ್ ತೃಪ್ತರಾಗಿರ್ತಾರೆ. ಸೊ ತ್ರಯೋದಶಿ ದಿನ ಬಹಳ ಒಂದು ಆ ವಿಶೇಷವಾದಂತಹ ದಿನ ಅಂತ ಹೇಳ್ಬೋದು.
ವಿಶೇಷವಾದ ದಿನ.
ಹ್ಮ್
ಅವತ್ತು ಮಾಡಿದಂತಹ ಅಲ್ಪದಾನ, ಸ್ವಲ್ಪ ನೀವು ದಕ್ಷಿಣೆ ದಾನ ಮಾಡಿದ್ರು ಸಹ ಅದರ ಫಲ ಸಾವಿರ ಪಟ್ಟು ಅಂತ.
ಹ್ಮ್
ಒಂದು ಸಾವಿರ ಸುವರ್ಣ ದಾನಗಳನ್ನು ಮಾಡಿದರೆ ಏನು ಫಲವೋ, ಕೇವಲ ಒಂದು ಅಲ್ಪದಾನದಿಂದ ಫಲ ಅಂತ ಹೇಳ್ತಾನೆ.
ಹ್ಮ್
ಆದರೆ ಈ ವಿಚಾರವಾಗಿ ಎಲ್ಲೂ ಬೇರೆ ಕಡೆ ಯಾರೂ ಪ್ರಸ್ತಾಪ ಮಾಡಿದ್ದು ನಾವು ಕೇಳಿಲ್ಲ ಹೆಚ್ಚಾಗಿ, ತಿಳಿದಿರೋರು ಇದ್ದಾರೆ.
ಹೌದು ಹೌದು. ಹ್ಮ್
ಅದೇ ರೀತಿ ಬೇರೆ ತಿಥಿಗಳಲ್ಲೂ ಹೇಳಿದಾನೆ ಪಿತೃಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ. ವೈಶಾಖ ಶುದ್ಧ ತದಿಗೆ,
ತದಿಗೆ. ಹ್ಮ್
ಅವತ್ತು ಅಕ್ಷಯ ತದಿಗೆ ಅಂತ ಕರೀತೀವಿ.
ಹ್ಮ್
ಮಾಘ ಶುದ್ಧ ತದಿಗೆ
ಹ್ಮ್
ಅಕ್ಷಯ ತದಿಗೆ ಅಂತ ಹೇಳ್ತೀವಿ. ಮಾಘ ಅಮಾವಾಸ್ಯೆ,
ಅಮಾವಾಸ್ಯೆ ದಿನ, ಮಾಘ ಮಾಸದ ಅಮಾವಾಸ್ಯೆ,
ಮಾಘ ಮಾಸದ ಅಮಾವಾಸ್ಯೆ, ಸೂರ್ಯ ಚಂದ್ರ ಗ್ರಹಣಗಳ ಸಂಭವಿಸುತ್ತಲ್ಲ ಆ ಒಂದು ಸಮಯ.
ಹ್ಮ್ ಹ್ಮ್
ಆಮೇಲೆ ಜೊತೆಗೆ ಭಾದ್ರಪದ ಬಹುಳ ತ್ರಯೋದಶಿ.
ಹ್ಮ್
ಈ ದಿನಗಳಿಂದ ಈ ದಿನಗಳು ಮಾಡಿದಂತಹ ಕೇವಲ ತಿಲತರ್ಪಣದಿಂದ, ಅವೆಲ್ಲ ಪರ್ವಕಾಲಗಳು.
ಪರ್ವಕಾಲಗಳು,
ಪರ್ವಕಾಲ ಪರ್ವಕಾಲ ಅಂದರೆ ಅಂದರೆ ಪಿತೃಗಳಿಗೆ ವಿಶೇಷವಾಗಿ ತೃಪ್ತಿಯನ್ನು ಕೊಡುವಂತಹ ದಿನಗಳಿವೆಲ್ಲ.
ದಿನಗಳು.
ಅಂತಹ ಒಂದು ಅಕ್ಷಯ ತದಿಗೆ ದಿನ ಶುಭ ಕಾರ್ಯಗಳು ಇರುತ್ತೆ, ವಿವಾಹ, ಉಪನಯನ ಅಂತ ಶುಭ ಕಾರ್ಯಗಳು ಇರುತ್ತೆ.
ಹ್ಮ್ ಹ್ಮ್
ಆದರೆ ಅವತ್ತಿನ ದಿನ ವಿಶೇಷವಾಗಿ ಪಿತೃಗಳಿಗೆ ತರ್ಪಣಾದಿಗಳನ್ನು ಮಾಡು ಮಾಡೋದ್ರಿಂದ ಆವಾಗಲೂ ಸಹ ಒಂದು ಸಾವಿರ ವರ್ಷಗಳು ಶ್ರಾದ್ದವನ್ನು ಮಾಡಿದಂತಹ ಫಲ ಸಿಗುತ್ತೆ.
ಮಾಡಬೇಕು. ಅಷ್ಟು ಫಲ ಸಿಕ್ಕ ಸಿಗತ್ತೆ.
ಒಂದು ಸಾವಿರ ವರ್ಷಗಳು ಪಿತೃಗಳು ತೃಪ್ತರಾಗಿರುತ್ತಾರೆ.
ಹ್ಮ್
ಈ ವಿಚಾರವನ್ನು ನಮಗೆ ಬಹಳ ದಿವಸದಿಂದ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನೋ ಆಸೆ ಇತ್ತು. ನಿಮ್ಮಿಂದ ಅದು ಸಾಧ್ಯ ಆಯಿತು.
ಖಂಡಿತ ಖಂಡಿತ ಗುರುಗಳೇ, ಇದು ನೋಡ್ತಾ ಇರ್ತಕ್ಕಂಥ ವೀಕ್ಷಕರು ಕೂಡ ವಿಚಾರಗಳು.
ಇವೆಲ್ಲ ಪಿತೃಗಳಿಗೆ ಸಂಬಂಧಪಟ್ಟ ವಿಚಾರ. ಇದನ್ನು ನಾವು ಇವೆಲ್ಲ ಎಲ್ಲಿ ಬರುತ್ತೆ ವಿಚಾರ, ನಿಮ್ಗೆ ಯಾರು ಹೇಳಿದ್ರು ಅಂತ ಕೇಳಿದ್ರೆ ಮಹಾಭಾರತದ ಅಶ್ವಮೇಧ ಪರ್ವದಲ್ಲಿ ಪರ್ವ ಅಂತ ಎಷ್ಟೋ ಪ್ರಸ್ತಾಪ, ಭೀಷ್ಮ ಯುಧಿಷ್ಠಿರ ಸಂವಾದ.
ಅಶ್ವಮೇಧ ಪರ್ವದಲ್ಲಿ ಈ ಪ್ರಸ್ತಾಪ ಆಗಿದೆಯಾ ವಿಷಯ? ಹ್ಮ್ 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 ಹ್ಮ್
ಭೀಷ್ಮಾಚಾರ್ಯರು ಧರ್ಮರಾಯ ಇಬ್ಬರು ಕೂತ್ಕೊಂಡು, ಭೀಷ್ಮಾಚಾರ್ಯರು ಶರಶೆಯಲ್ಲಿರ್ತಾರೆ, ಗೊತ್ತಿದೆಯಲ್ಲ, ಬಾಣಗಳ ಹಾಸಿಗೆ ಮೇಲೆ ಮಲಗಿರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು, ಮಲಗಿರ್ತಾರೆ.
ಆಗ ಧರ್ಮರಾಯ ಕೃಷ್ಣನ ಹತ್ರ ಹೋಗ್ತಾನೆ, ಇನ್ನೇನು ರಾಜ್ಯಭಾರ ವಹಿಸ್ಕೋಬೇಕು ಆ ಸಂದರ್ಭ.
ಹೇಳಿ. ಹ್ಮ್
ಆವಾಗ ಕೃಷ್ಣ ಹೇಳ್ತಾನೆ, ಅವರು ಭೀಷ್ಮಾಚಾರ್ಯರು ಶರಶೆಯಲ್ಲಿದ್ದಾರೆ, ನಿನಗೇನೇ ಧರ್ಮ ವಿಚಾರಗಳಿದ್ದರು, ಎಂಥೇ ಎಂಥ ಎಂಥದ್ದೇ ಆಗಿರಲಿ ಧರ್ಮ ಸೂಕ್ಷ್ಮ ವಿಚಾರಗಳು, ಈಗಲೇ ಹೋಗಿ ಅವರನ್ನು ಕೇಳಿ ನೀನು ತಿಳ್ಕೊ. ಅವರು ಇಚ್ಛಾಮರಡಿ ಗೊತ್ತಲ್ವ ಭೀಷ್ಮಾಚಾರ್ಯರು, ಅವರು ಉತ್ತರಾಯಣ ಪುಣ್ಯಕಾಲಕ್ಕೋಸ್ಕರ ಕಾಯ್ತಾ ಇರ್ತಾರೆ.
ಹೌದು ಹೌದು, ಭೀಷ್ಮ. ಹ್ಮ್
ಅಷ್ಟರೊಳಗೆ ನೀನು ಹೋಗಿ ಏನೇ ಪ್ರಶ್ನೆಗಳಿದ್ದರೂ ಅವರನ್ನು ಕೇಳಿ ನಿನ್ನ ಅನುಮಾನಗಳನ್ನು ಪರಿಹರಿಸ್ಕೊ ಅಂತ ಕೃಷ್ಣನೇ ಧರ್ಮರಾಯಂಗೆ ಹೇಳ್ತಾನೆ.
ಧರ್ಮರಾಯರಿಗೆ ಹೇಳೋದು ಅಂತದ್ದು. ಹ್ಮ್
ಆವಾಗ ಎಷ್ಟೋ ಪ್ರಶ್ನೆಗಳು ಅನುಶಾಸನ ಪರ್ವ, ಅಶ್ವಮೇಧ ಪರ್ವ, ಇದರಲ್ಲಿ ಬರೋದೆಲ್ಲ ಭೀಷ್ಮ ಯುಧಿಷ್ಠಿರ ಸಂವಾದವೇ.
ಹ್ಮ್
ಅದರಲ್ಲಿ ಎಷ್ಟು ವಿಚಾರಗಳನ್ನು ಹೇಳಿದ್ದಾನೆ ಅಂದರೆ, ಈ ವಿಚಾರಗಳೆಲ್ಲ ಬರೋದೇ ಅಶ್ವಮೇಧ ಪರ್ವದಲ್ಲಿ.
ಹ್ಮ್
ಕೆಲವೊಂದು ಇನ್ನೂ ವಿಚಾರಗಳು ಅನುಶಾಸನ ಪರ್ವದಲ್ಲಿ ಬರುತ್ತೆ. ಆದರೆ ಏನಾಗಿದೆ ಇವತ್ತಿನ ಒಂದು ಕಾಲ ಪರಿಸ್ಥಿತಿಯಲ್ಲಿ, ನಮ್ಮವರು ನಮ್ಮ ಅನೇಕ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೊಡ್ಡ ದೊಡ್ಡ ಎಪಿಕ್ಸ್ ಮಹಾಗ್ರಂಥಗಳನ್ನು ಓದುವಂತಹ ಅಭ್ಯಾಸವನ್ನೇ ಬಿಟ್ಟುಬಿಟ್ಟಿದ್ದಾರೆ.
ಬಿಟ್ಬಿಟ್ಟಿದ್ದಾರೆ. ಹೌದು ಹೌದು ಗುರುಗಳು. ಸೊ ಅದರಲ್ಲಿ ಎಷ್ಟೋ ಒಂದು ವಿಚಾರನ ನಾವು ತಿಳ್ಕೋಬಹುದು.
ನಮ್ಮ ಜೀವನಕ್ಕೆ ಯಾವ ವಿಚಾರಗಳನ್ನು ನಾವು ಅಳವಡಿಸ್ಕೊಂಡ್ರೆ ಉತ್ತಮ, ಯಾವುದರಿಂದ ನಮಗೆ ಶ್ರೇಯಸ್ಸು ಅನ್ನೋ ವಿಚಾರವನ್ನು ಪ್ರತಿಯೊಂದು ಧರ್ಮ ವಿಚಾರವನ್ನು, ವಿದುರು ನೀತಿಯಲ್ಲಿ ಬರುತ್ತೆ, ಮಹಾಭಾರತದಲ್ಲೇ ಬರೋದು, ಭಗವದ್ಗೀತೆಯಲ್ಲಿ ಬಂತು, ಮಹಾಭಾರತದಲ್ಲೇ ಬಂದಿದ್ದು.
ಹೌದು. ಹ್ಮ್ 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 ಹ್ಮ್
ಯಾರಿಗೂ ಸಹ ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದುವಂತಹ ಒಂದು ಮನಸ್ಸೇ ಇಲ್ವೋ, ಅಥವಾ ಅವರಿಗೆ ಅದರಲ್ಲಿ ಆಸಕ್ತಿನೇ ಇಲ್ವೋ, ಅಥವಾ ಯಾರೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ರೆ ವಿಷಯ ತಿಳ್ಕೊಂಡ್ರೆ ಸಾಕು, ನಾವು ಬೇರೆ ಬೇರೆ ನಮಗೆ ಇಷ್ಟವಾದದೊಂದು ವಿಚಾರಗಳನ್ನು ನೋಡಿಕೊಂಡ್ರೆ ಸಾಕು ಅನ್ನೋ ಅಭಿಪ್ರಾಯ ಇದೆಯೋ ಏನೋ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ನಿಜ ನಿಜ ಗುರುಗಳೇ, ನೀವು ಹೇಳುವಂಥದ್ದು.
ವ್ಯವಧಾನವೇ ಇಲ್ದಂಗೆ ಆಗೋಗಿದೆ ಅವ್ರಿಗೆ. ದೊಡ್ಡ ದೊಡ್ಡ ಮಹಾಗ್ರಂಥಗಳನ್ನು ಓದುವಂತಹ ಮಹಾಭಾರತ ನೋಡಿ, ಮಹಾಭಾರತದಲ್ಲಿ ಒಂದು ಲಕ್ಷ ಶ್ಲೋಕಗಳಲ್ಲಿ ಇಲ್ಲದೇ ಇರೋ ವಿಚಾರವೇ ಇಲ್ಲ ಅಂತ ಹೇಳಿ, ಇಂಥ ವಿಚಾರ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾನೆ.
ಹ್ಮ್ ಪ್ರಶ್ನೆನೇ ಇಲ್ಲ. ಹ್ಮ್
ಅಷ್ಟು ವಿಚಾರಗಳು ಮಹಾಭಾರತದಲ್ಲಿ ಅಡಕವಾಗಿದೆ. ಆದರೆ ಅಂಥ ಗ್ರಂಥಗಳನ್ನು ನಾವು ಓದದೆ ಯಾವುದೋ ಒಂದು ಮೂವತ್ತೆರಡು ಪೇಜಿನ ಪುಸ್ತಕ ತಂದು ಮಹಾಭಾರತದ ಕಥೆಯನ್ನು ಸಂಕ್ಷಿಪ್ತವಾಗಿ ಕೊಟ್ಟಿರ್ತಾರಲ್ಲ, ಓದಿ ನಾವು ಮಹಾಭಾರತ ಓದಿದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ.
ಓದಿದ್ದೀವಿ ಅಂತ ಹೇಳ್ತಾರೆ. ಹೌದು.
ಅದೇ ರೀತಿ ರಾಮಾಯಣವೂ ಅಷ್ಟೇ, ಅದೇ ರೀತಿ ಭಾಗವತವೂ ಅಷ್ಟೇ. ಭಾಗವತ ನೀವು ಓದಿದ್ರೆ, ಕೃಷ್ಣನ ಲೀಲೆಗಳನ್ನು ಓದಿದ್ರೆ ಒಂದಲ್ಲ ಎರಡಲ್ಲ ಸಾವಿರಾರು ಕೃಷ್ಣನ ಲೀಲೆಗಳು ಅದರಲ್ಲಿ ಹೇಳಿರೋದು.
ಹ್ಮ್
ಒಂದೊಂದು ಎಷ್ಟು ಅದ್ಭುತವಾಗಿದೆ ಅಂದರೆ ಅದನ್ನು ಓದ್ತಾ ಇದ್ದರೆ ರೋಮಾಂಚನವಾಗುತ್ತೆ. ಆದರೆ ಅದನ್ನು ಓದುವಂಥ ವ್ಯವಧಾನ ನಮ್ಮಲ್ಲಿ
ಆ ಮನಸ್ಸು ಈಗಿನ ಒಂದು ಪೀಳಿಗೆ ಮಾಡಬೇಕು.
ಇಲ್ಲಿಗೆ ಈ ನಮಗೆ ಮೊಬೈಲ್ ಒಂದು ಇದು ಬಂದು ಓದುವಂಥ ರೀಡಿಂಗ್ ಹ್ಯಾಬಿಟ್ ಹೊರಟೋಗಿದೆ. ಕತೆ ಓದ್ತಾರೆ, ಕಾದಂಬರಿ ಓದ್ತಾರೆ, ವಯಸ್ಸಾದ್ಮೇಲೆ ಈ ಪ್ರೀತಿ ಪ್ರೇಮ ಪ್ರಣಯ ಅಂತ ಕತೆಗಳನ್ನು ಓದ್ಕೊಂಡು ಕೂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಮಹಾಗ್ರಂಥಗಳನ್ನು ಓದುವಂಥ ವ್ಯವಧಾನ ಯಾರಿಗೂ ಇಲ್ಲ.
ನಿಜ ನಿಜ.
ಸೊ ಆ ಒಂದು
ಮಹಾ ಮಹಾ ಗ್ರಂಥಗಳಲ್ಲಿ ಇಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾನೆ. ಯಾರು ಗೊತ್ತಿರೋದಪ್ಪ, ಮಾಘ ಶುದ್ಧ ತದಿಗೆ, ವೈಶಾಖ ಶುದ್ಧ ಸದಿಗೆ ಸದಿಗೆ ಇದು ಬಹುಳ ತ್ರಯೋದಶಿ, ಅದು ಇದರಲ್ಲಿ ಪಿತೃಪಕ್ಷದಲ್ಲಿ ಬರುವಂತಹ ತ್ರಯೋದಶಿ, ಆಮೇಲೆ ಮಾಘ ಅಮಾವಾಸ್ಯೆ, ಸೂರ್ಯ ಚಂದ್ರ ಗ್ರಹಣ ಕಾಲ, ಈ ಕಾಲದಲ್ಲಿ ಕೊಟ್ಟಂತಹ ತಿಲತರ್ಪಣದಿಂದ ಪಿತೃಗಳು ಎಷ್ಟು ಅವ್ರಿಗೆ ತೃಪ್ತಿ ಪಡ್ತಾರೆ ಅಂದರೆ ಒಂದು ಸಾವಿರ ವರ್ಷ ಅವರು ತೃಪ್ತರಾಗಿರ್ತಾರೆ.
ಹ್ಮ್ ಹ್ಮ್
ಒಂದು ಸಾವಿರ ವರ್ಷ ಶ್ರಾದ್ದ ಮಾಡಿದ ಫಲ ನಿನಗೆ ಬರುತ್ತೆ ಅಂತ ಹೇಳ್ತಾ ಇದ್ರು ಸಹ ಅದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ.
ಇದ್ರ ಮೂಲಕನ ಸಾಕಷ್ಟು
ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂತ ನಾವು ನಿಮ್ಗೆ ಹೇಳ್ತಾ ಇಲ್ಲ ವೀಕ್ಷಕರೇ, ನಾವು ಪ್ರಯತ್ನ ಮಾಡಿದ್ದೀವಿ.
ನಿಜ
ನಾವು ತಿಳ್ಕೊಳ್ಳದೇ ಇರೋ ವಿಚಾರಗಳು ಬ್ರಹ್ಮಾಂಡದಲ್ಲಿ ಬೇಕಾದಷ್ಟಿದೆ.
ತಿಳ್ಕೊಳ್ಳ ನಾವು ಪ್ರಯತ್ನ ಮಾಡಬೇಕು ನಾವು.
ನಮಗೆ ತಿಳಿಸ್ಕೊಡುವಂಥ ವ್ಯಕ್ತಿಗಳು, ವಿದ್ವಾಂಸರು ಇನ್ನೂ ಬೇಕಾದಷ್ಟು ಜನ ಇದ್ದಾರೆ.
ಹೌದು,
ನಮಗೆ ತಿಳಿದಿರುವಂತಹ ಪರಿಮಿತ ಜ್ಞಾನದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಅದನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡಬಹುದು.
ಖಂಡಿತ ಖಂಡಿತ ಗುರುಗಳೇ, ಈ ಒಂದು ಒಳ್ಳೆ ವಿಚಾರನ ತಿಳಿಸಿದ್ದೀರಾ ನಮ್ಮ ವೀಕ್ಷಕರಿಗೆ.
ಬರೀ ಪಿತೃಪಕ್ಷದಲ್ಲೇ ಪಿತೃಗಳಿಗೆ ತೃಪ್ತಿ ಅನ್ನೋಕ್ಕಿಂತ ಇದು ಮಾಘ ಶುದ್ಧ ತದಿಗೆ ಪಿತೃಪಕ್ಷವೇ ಅಲ್ಲ, ವೈಶಾಖ ಶುದ್ಧ ತದಿಗೆ ಪಿತೃಪಕ್ಷವೇ ಅಲ್ಲ, ಸೂರ್ಯಗ್ರಹಣ ಚಂದ್ರಕ ಗ್ರಹಣ ಕಾಲದಲ್ಲಿ ಪಿತೃಪಕ್ಷನ ಅಲ್ಲ.
ಹ್ಮ್ ಅಲ್ಲ, ಅದನ್ನು ಅಲ್ಲ.
ಇಂಥ ಸಂದರ್ಭದಲ್ಲಿ ಮಾಘ ಅಮಾವಾಸ್ಯೆ ಇಂಥ ಸಂದರ್ಭದಲ್ಲಿ ಮಾಡಿದಂತಹ ಪಿತೃಕಾರ್ಯಗಳಿಗೆ ಏನು ಪಿತೃಕಾರ್ಯ ಅಂದರೆ ಇನ್ನೇನು ಖರ್ಚು ಮಾಡಬೇಕಾಗಿಲ್ಲ, ಕೇವಲ ತರ್ಪಣ ಕೊಡಪ್ಪ ಸಾಕು, ನಿನ್ನ ಕೈಲಾದ ಯಥಾಶಕ್ತಿ ಒಂದು ದಕ್ಷಿಣೆ ಕೊಡು, ಅದು ಸಾವಿರ ಪಟ್ಟಷ್ಟು ಫಲ ಇದೆ.
ಹ್ಮ್ ಕೇವಲ ಒಂದು ತರ್ಪಣದಿಂದನೇ ಇಷ್ಟೊಂದು ಆ ಫಲ ಅಂದ್ರೆ
ನಿನ್ನ ವಂಶ ಅಭಿವೃದ್ಧಿ ಆಗುತ್ತೆ, ನಿನಗೆ ಶ್ರೇಯಸ್ಸು ಉಂಟಾಗುತ್ತೆ ಅಂತ ಹೇಳ್ತಾ ಇದ್ರು ಸಹ ಯಾರು ಅದನ್ನು ಓದಿ ತಿಳ್ಕೊಳ್ಳುವಂತಹ ಜನಗಳು ನಮ್ಮಲ್ಲಿ ಕಡಿಮೆ ಆಗೋಗಿದ್ದಾರೆ.
ಹೌದು, ಕಡಿಮೆ. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ ಗುರುಗಳೇ, ಇವಾಗ ಒಬ್ಬ ವ್ಯಕ್ತಿ ಸತ್ತಿರುವಂತ ಒಂದು ತಿಥಿ, ಅದನ್ನ ನೋಡಿಕೊಂಡು ನಾವು ಪಿತೃಪಕ್ಷದಲ್ಲಿ ಅವರ ಒಂದು ಶ್ರಾದ್ದ ಅಥವಾ ತರ್ಪಣಾದಿಗಳನ್ನ ಮಾಡಬೇಕು, ಅಥವಾ ನೀವು ಹೇಳಿದ ಹಾಗೆ ಆ ಒಂದು ತಿಥಿಯಲ್ಲಿ ಮಾಡಿದ್ರೆ ಒಳ್ಳೇದು, ಯಾವುದು ಇದರಲ್ಲಿ ಸೂಕ್ತ?
ನೋಡಿ, ಸಕೃನ್ ಮಹಾಲಯ ಮಹಾಲಯ ಅಂತ ಎರಡಿದೆ.
ಹ್ಮ್
ಹದಿನೈದು ದಿವಸಗಳು ನೀವು ಮಹಾಲಯ ಪಕ್ಷದಲ್ಲಿ ಶ್ರಾದ್ದಾದಿಗಳನ್ನು ಮಾಡಿದರೆ ಅದು ಯಾವುದೋ ನೀವು ಹೇಳ್ದಂಗೆ ಯಾವುದೂ ಬರೋದಿಲ್ಲ.
ಹ್ಮ್
ಚತುರ್ದಶಿ ಒಂದು ಮಾಡೋದಿಲ್ಲ ಅಷ್ಟೆ, ಒಂದು ಮಾಡೋದಿಲ್ಲ.
ಚತುರ್ದಶಿ ಒಂದು,
ಆಮೇಲೆ ನೀವು ತ ತಂದೆ ತಾಯಿಗಳು ಹೋಗಿರುವಂಥ ತಿಥಿನಲ್ಲೇ ಮಾಡಬೇಕು ಅಂತ ಕೇಳಿದರೆ, ಅಂದರೆ ಸಕ್ರಮವಾಗಿ ಕ್ರಮವಾಗಿ ಪಿಂಡ ಪ್ರದಾನಗಳನ್ನು ಮಾಡಿದರೆ ಮಾತ್ರ ಆ ತಿಥಿನಲ್ಲಿ ಮಾಡಬೇಕು.
ಹೌದು,
ಪಿಂಡ ಪ್ರದಾನಗಳನ್ನು ಮಾಡಿದ್ರೆ ಮಾತ್ರ ಅವ್ರು ಹೋಗಿರುವಂಥ ತಿಥಿನಲ್ಲಿ ಮಾಡಬೇಕು.
ತಿಥಿಯಲ್ಲಿ ಮಾಡಬೇಕು. ಹ್ಮ್ ಅದೇ ನೀವು ಹೇಳ್ತಾ ಇರೋದು ವಾರ್ಷಿಕ ತಿಥಿ.
ಬರೀ ನಾವು ಒಂದು ತರ್ಪಣ ಕೊಟ್ಟು ಸಂಕಲ್ಪ ಶ್ರಾದ್ದ ಮಾಡೋದು, ಬಂದಿರುವಂಥ ಅವ್ರಿಗೆ ಊಟದ ವ್ಯವಸ್ಥೆ ಮಾಡೋದು, ದಾನ ದಕ್ಷಿಣೆ ಕೊಡೋದಕ್ಕೆ ಯಾವ ತಿಥಿ ಆದರೂ ಪರವಾಗಿಲ್ಲ.
ಹ್ಮ್ ಪರವಾಗಿಲ್ಲ.
ಹದಿನೈದು ದಿವಸದಲ್ಲಿ ನಿಮಗೆ ಯಾವುದು ದಿನನೂ ನಿಮ್ಗೆ ಸಿಕ್ಕಲಿಲ್ವಾ, ಮಹಾಲಯ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಎಲ್ಲ ಥರದ್ದು ಮಾಡಬಹುದು, ಅದಕ್ಕೂ ಅವಕಾಶ ಕೊಟ್ಟಿದ್ದಾರೆ.
ಅದರಲ್ಲಿ ಬರೋ ಉತ್ತಮವಾಗಿರೋದು. ಹ್ಮ್ ಹ್ಮ್ ಅದೇ ಅದರದ್ದೇ ಆದಂಥ ವಿಶೇಷತೆ ಇದೆಯಾ ಮಹಾಲಯ ಅಮಾವಾಸ್ಯೆ ದಿನ? ಏನಕ್ಕೆ ಬಹಳಷ್ಟು ಜನ ತುಂಬ ಆಸಕ್ತಿ ತೋರ್ತಾರೆ ಆ ಅವತ್ತಿನ ದಿನ ಮಾಡೋದಕ್ಕೆ?
ಅಲ್ಲ, ಅಮಾವಾಸ್ಯೆ ಅನ್ನೋದೇ ಪಿತೃಗಳಿಗೆ ಸಂಬಂಧಪಟ್ಟ ದಿನ.
ಓ ಹ್ಮ್
ನಾವು ನಮಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಬಂದಾಗಲಿಂದ ಪ್ರತಿ ಅಮಾವಾಸ್ಯೆಗೂ ಸಹ ನಾವು ತರ್ಪಣಗಳನ್ನು ಕೊಡ್ತಾ ಇದ್ದೀವಿ.
ಹ್ಮ್
ಪ್ರತಿ ಸಂಕ್ರಮಣ ಕಾಲದಲ್ಲೂ ತರ್ಪಣವನ್ನು ಕೊಡ್ತಾ ಇದ್ದೀವಿ. ಆದರೂ ಒಂದೊಂದು ಸಲ ಬಿಟ್ಟು ಹೋಗುತ್ತೆ. ಯಾವಾಗ ತರ್ಪಣ? ಪ್ರತಿ ತಿಂಗಳು ಸಂಕ್ರಮಣ ಕಾಲದ ತರ್ಪಣ ಕೊಡಬೇಕು.
ಹ್ಮ್ ಹ್ಮ್
ಪ್ರತಿ ಅಮಾವಾಸ್ಯೆಗೂ ತರ್ಪಣವನ್ನು ಕೊಡಲೇಬೇಕು. ನಾವು ಮಾಡ್ತಾ ಇದ್ದೀವಿ. ಒಂದೊಂದು ಸಲ ಏನು ಕಾರಣಾಂತರಗಳಿಂದ ಬಿಟ್ಟು ಹೋಗುತ್ತೆ ಅಷ್ಟೇ ಹೊರತು ಪ್ರತಿ ಅಮಾವಾಸ್ಯೆಗೂ ತರ್ಪಣ ಕೊಡಬೇಕು, ಪ್ರತಿ ಸಂಕ್ರಮಣ ಕಾಲದಲ್ಲೂ ತರ್ಪಣ ಕೊಡಬೇಕು.
ಪ್ರತಿ ಅಮಾವಾಸ್ಯೆನೂ ನಾವು ಕೊಡ್ಬೋದು. ಹ್ಮ್
ಇಷ್ಟು ದಿನ ಹೇಳಿದ್ನಲ್ಲ ನಾನೀಗ, ಅಷ್ಟು ದಿನಗಳು ತರ್ಪಣಾದಿಗಳನ್ನು ಮಾಡಬೇಕು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಒಂದು ಪಂಚಾಂಗ ತೆಗೆದು ನೋಡಿದ್ರೆ ಷಣ್ಣವತಿ ಶ್ರಾದ್ದಗಳು ಅಂತ ಕೊಟ್ಟಿದ್ದಾನೆ. ಷಣ್ಣವತಿ ಷಣ್ಣವತಿ ಅಂದರೆ ಏನು ಅಂದರೆ ವರ್ಷದಲ್ಲಿ ತೊಂಬತ್ತಾರು ಶ್ರಾದ್ದಗಳು ಬರುತ್ತೆ.
ಶಿನ್ನವತಿ ಅಂದ್ರೆ ಏನ್ ಗುರುಗಳೇ?
ತೊಂಬತ್ತಾರು ಅಷ್ಟು ಶ್ರಾದ್ದಗಳನ್ನು ಏನು ಎಲ್ಲರನ್ನು ಕರೆದು ಊಟದ ವ್ಯವಸ್ಥೆ ಮಾಡಿ ಶ್ರಾದ್ದವನ್ನು ಮಾಡಿ ಅಂತ ಹೇಳದೇ ಇದ್ದರು ಹೆಚ್ಚು ಕಮ್ಮಿ ಎಲ್ಲ ಶ್ರಾದ್ದಗಳನ್ನು ಕೇವಲ ತರ್ಪಣವನ್ನು ಆಚರಿಸಿ ಒಂದು ದಾನ ದಕ್ಷಿಣೆ ಅಂತ ಹೇಳ್ತೀವಲ್ಲ ನಾವು, ಸ್ವಯಂ ಪಾಕ ಕೊಟ್ಟರು ಸಾಕು ಅಂತ ಹೇಳ್ತಾನೆ.
ಹ್ಮ್ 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 ಸ್ವಯಂ ಪಾಕ.
ಅದರಿಂದ ನಿನಗೆ ಎಷ್ಟೋ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ, ನಿನಗೆ ಒಳ್ಳೆ ಸಂತಾನ ಸೌಭಾಗ್ಯಗಳಲ್ಲಿ ಪ್ರಾಪ್ತಿಯಾಗುತ್ತೆ ಅಂತ ವಿಚಾರಗಳನ್ನು ನಮ್ಮ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ಅದೆಷ್ಟರ ಮಟ್ಟಿಗೆ ಪಾಲನೆ ಮಾಡೋಕ್ಕಾಗುತ್ತೆ ಅನ್ನೋದು ಅದು ನಮಗೆ ಬಿಟ್ಟಂಥ ವಿಚಾರ
ಹೌದು. ಆಮೇಲೆ ಯಾವ ಒಂದು ದಾನವನ್ನ ಮಾಡಬೇಕು ಆ ಗುರುಗಳೇ ಈ ಪಿತೃ ಕಾರ್ಯದಲ್ಲಿ?
ಅಲ್ಲ.
ಅರೆ ಮುಖ್ಯವಾಗಿ ಇಂಥ ಒಂದು ದಾನ ಮಾಡಿದ್ರೆ ಬಹಳ ಶ್ರೇಷ್ಠ ಅನ್ನುವಂಥದ್ದು
ದಾನಗಳಿಗೆ ದಾನ ಅನ್ನೋಕ್ಕಿಂತ ಇಂಥ ದಾನ ಅಂತಲ್ಲ, ಭೋಜನಕ್ಕೆ ಸಂಬಂಧಪಟ್ಟ ಏನೇ ದಾನಾದಿಗಳನ್ನು ಮಾಡ್ಬೋದು, ದವಸ ದಾನಗಳನ್ನು ಮಾಡ್ಬೋದು.
ಮಾಡ್ಬೋದು ಎಲ್ಲ.
ಮಿಕ್ಕಿದ್ದೆಲ್ಲ ದಾನಗಳಿಗೆ ನಾವು ಅದನ್ನು ಗೋದಾನ ಕೊಡಿ, ಪ್ರತ್ಯಕ್ಷವಾಗಿ ಗೋದಾನ ಕೊಡೋಕ್ಕೆ ಎಲ್ಲರಿಗೂ ಆಗುತ್ತಾ?
ಸಾಧ್ಯ ಇಲ್ಲ.
ಸುವರ್ಣದಾನ ಕೊಡಿ ಅಂದರೆ ಈಗಿನ ಬೆಲೆಯಲ್ಲಿ ಎಲ್ಲರಿಗೂ ಕೊಡೋದು, ಯಾರೋ ಒಬ್ಬರು ಕೊಡಬಹುದೇನೋ, ಎಲ್ಲರಿಗೂ ಸಾಧ್ಯನಾ?
ಹೌದು ಹೌದು
ಎಷ್ಟೋ ದಾನಗಳು ಹೇಳಿದ್ದಾರೆ, ಅಷ್ಟೆಲ್ಲ ದಾನಗಳನ್ನು ಮಾಡೋದು ಕಷ್ಟ ಇದೆ. ಕನಿಷ್ಠ ಅವನಿಗೆ ಒಬ್ಬ ನಮ್ಮಲ್ಲಿ ಸ್ವಯಂ ಪಾಕ ಅಂದರೆ ಒಬ್ಬ ಬ್ರಾಹ್ಮಣರನ್ನು ಕರೆದು ಅವ್ರಿಗೇನೋ ಒಂದು ದಾನ ಸ್ವಯಂ ಪಾಕ ದಕ್ಷಿಣೆ ಅಂತ ಕೊಡ್ತೀವಿ.
ಹೌದು
ಅವನು ಯಥಾ ಅಷ್ಟು ಮಾಡಿದ್ರೆ ಸಾಕಾಗಿದೆ.
ಹ್ಮ್
ಅದಕ್ಕೋಸ್ಕರ ಇಷ್ಟು ಕೊಟ್ಟರೆ ಫಲ ಹೇಳಿದ್ನಲ್ಲ ನಾನು, ಅಲ್ಪ ದಾನ ಮಾಡಿದ್ರು ಸಾವಿರನ ಸಾವಿರ ಸುವರ್ಣ ದಾನ ಮಾಡಿದಷ್ಟು, ಸುವರ್ಣ ದಕ್ಷಿಣೆಗಳು ಕೊಟ್ಟಷ್ಟು ಫಲ ಬರುತ್ತೆ ಅಂತ ನಾವು ಅದ್ರ ಹೇಳಿದಾಗ ಅಷ್ಟು ವಿಶೇಷವಾದ ದಿನಗಳು ಇವೆಲ್ಲ.
ಹೌದು
ಯಾವುದು ಒಂದೇ ಅಲ್ಲ, ಬರೀ ಬ ಪಿತೃಪಕ್ಷ ಒಂದೇ ಅಲ್ಲ, ಬೇರೆ ದಿನಗಳು ಹೇಳಿದ್ನಲ್ಲ ಅಷ್ಟೂ ಮಾಡಬೇಕು.
ಹ್ಮ್
ಈ ಪಿತೃಪಕ್ಷದಲ್ಲಿ ಎಲ್ಲರೂ ಹೋಗಿ ಗಯಾದಲ್ಲಿ ಶ್ರಾದ್ದ ಮಾಡೋಕ್ಕಾಗತ್ತಾ?
ಸಾಧ್ಯ ಇಲ್ಲ. ಹ್ಮ್
ಹೋಗೋದು ಕಷ್ಟ ಇದೆ.
ಅಂದರೆ ಈ ಆ, ನದಿ ಆ, ಒಂದು ಇರುವಂಥ ಒಂದು ಕಡೆ, ಜಲ ಇರುವಂಥ ಕಡೆಯಲ್ಲಿ ಮಾಡಿದ್ರೆ ಬಹಳ ಉತ್ತಮ ಅಂತ ಹೇಳ್ತಾರೆ.
ಹೌದು ಹೌದು ಹೌದು, ಉತ್ತಮ. ಗಯಾಗೋಗಿ ಶ್ರಾದ್ದ ಮಾಡಿದ್ರೆ ವಿಶೇಷ ಫಲ.
ಹ್ಮ್
ಮಾಡೋಕ್ಕಾಗತ್ತಾ?
ಆಗೋದಿಲ್ಲ.
ಮಾಡೋಕ್ಕಾಗಲ್ಲ. ಪ್ರಯಾಗ ಕ್ಷೇತ್ರಕ್ಕೆ ಹೋಗಬೇಕು, ಅಲ್ಲೂ ಮಾಡಬೇಕು ಅಂತ ಹೇಳ್ತಾನೆ.
ಹ್ಮ್
ಹೋಗೋಕ್ಕಾಗತ್ತಾ ಪ್ರತಿ ವರ್ಷ? ಬದ್ರಿಗೆ ಹೋಗಿ ಇದರಲ್ಲಿ ಬ್ರಹ್ಮಕಪಾಲದಲ್ಲಿ ಪಿಂಡ ಪ್ರದಾನ ಮಾಡು ಅಂತ ಹೇಳ್ತಾರೆ, ಮಾಡೋಕ್ಕಾಗತ್ತಾ ಎಲ್ಲರಿಗೂ? ಸಾಧ್ಯ. ಏನೋ ಅವಕಾಶ ಸಿಕ್ಕಿದಾಗ, ಸಂದರ್ಭ ಬಂದಾಗ ಹೋಗಿ ಮಾಡ್ಬೋದೇ ಹೊರತು ಎಲ್ಲರೂ ಎಲ್ಲವನ್ನೂ ಮಾಡೋದಕ್ಕೆ ಕಷ್ಟ ಇದೆ.
ಕಷ್ಟ ಆಗತ್ತೆ.
ಎಲ್ಲ ಪಿತೃಗಳ ಸಂಬಂಧ ಪಿತೃಕ್ಷೇತ್ರಗಳೇ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕ ಮೋಕ್ಷ ಕ್ಷೇತ್ರಗಳೆಲ್ಲ.
ಹ್ಮ್ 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 ಹ್ಮ್
ಮಾಯಾನಗರಿ ಯಾವುದು ಮಾಯಾನಗರಿ? ಹರಿದ್ವಾರ್, ಅವಂತಿಕಾ, ಉಜ್ಜಯಿನಿ ಇಂಥ ಕ್ಷೇತ್ರಗಳು ಸಹ ನೀನು ಹೋದರೆ ಶ್ರಾದ್ದಾದಿಗಳನ್ನು ಮಾಡು. ಎಲ್ಲ ಮಹಾ ಮಹಾ ನದಿಗಳಿರುವಂಥ ಸ್ಥಳ. ಹೋದಾಗ ಆ ಸಂದರ್ಭ ಸಿಕ್ಕಿದಾಗ ನೀವು ಮಾಡಬೇಕೇ ಹೊರತು ಪಿತೃಪಕ್ಷದಲ್ಲಿ ಹೋಗಿ ಮಾಡ್ತೀವಿ ಅಂದರೆ ಅದು ಸಾಧ್ಯವಿಲ್ಲದ ಮಾತು.
ಸಾಧ್ಯ ಇಲ್ಲ. ಬಹಳ ಒಂದು ಒಳ್ಳೆಯ ವಿಚಾರ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ ನಮ್ಮ ವೀಕ್ಷಕರಿಗೆ.
ಇಷ್ಟಲ್ಲದೆ ಮೊನ್ನೆ ಒಬ್ಬ ಪ್ರ ನನಗೆ ಕರೆ ಮಾಡಿದ್ದರು, ನಾರಾಯಣ ಬಲಿ ವಿಚಾರ ಸ್ವಲ್ಪ ತಿಳಿಸ್ಕೊಡಿ ನನಗೆ.
ಹ್ಮ್.